ಅಮ್ಮಣಿ ಸುಮ್ಮನಿರು, ಯೋಚನೆ ಮಾಡಬೇಡ. ಆಗಿದ್ದಾಗಲಿ ಏನು ಮಾಡೋಕ್ಕಾಗುತ್ತೆ? ನಿಮ್ಮ ಅಣ್ಣ ರಿಕ್ಕೆಂದಿದ್ರೊಟ್ಟೆ ಇನ್ನೊಂದು ನಾವು ಬಾಡಿಗೆ ಮನೆ ರೂಮ್ ಮಾಡ್ಕ್ಯಮನ. ಹಾಂ, ಬಾಡಿಗೆ ರೂಮ್ ಮಾಡ್ಕೊಂಡು ಅಲ್ಲಿ ಇರಾನ ಸುಮ್ಕಿರು. ಹ್ಞೂ ಏನೇನು ಅವ್ರನ್ನೇನೇನು ಕೈ ಕಾಲು ಹಿಡಿಯೋ ಅಂಥದ್ದೇನಿಲ್ಲ. ಏನು ಮಾಡೋಕ್ಕಾಗುತ್ತೆ ಪಾಪ ಅಮ್ಮಣಿ, ಧೈರ್ಯವಾಗಿರಬೇಕು. ಧೈರ್ಯಕ್ಕಿನ್ನ ದೊಡ್ಡದು ಯಾವುದೂ ಇಲ್ಲ. ಆಗದಾಗ್ಲೇಳು. ಹ್ಞೂ ಅಷ್ಟೇನೆ, ಧೈರ್ಯಕ್ಕಿನ್ನ ದೊಡ್ಡದು ಯಾವುದೂ ಇಲ್ಲ ಕಣಮ್ಮ. ಅಷ್ಟೇ ಕಣಮ್ಮ, ಇನ್ನೇನು ಮಾಡೋಣ? ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ಇನ್ನೇನಾಯಿತು? ಹ್ಞೂ ಏನೋ ಮಾಡ್ಕೊಂಬ್ಲೇಳು, ಒಂದಲ್ಲ ಒಂದು ದಿವಸ ಬತ್ತಾರೆ ನೋಡೋಣ. ಅದೆಲ್ಲ ಅವರು ಎಷ್ಟು ದಿವಸ ಹಂಗೆ ಇರ್ತಾರೆ ಅಂತ ಹೇಳಿ. ನಾವು ಯಾವಾಗ ಮೇಲೆ ಬಿದ್ದು ನಾವು ಬತ್ತೀವಿ, ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತ ಹೇಳಿ ಯಾವಾಗ ನಾವು ಕೇಳಕ್ಕೆ ಹೋಗ್ತೀವ, ಅದಕ್ಕೆ ಅವರು ಜಂಬ ಮಾಡ್ತಾ ಇದ್ದಾರೆ. ಸುಮ್ಮನೆ ಇದ್ಬಿಡು ಒಂದೆರಡು ದಿನ, ಏನೂ ಮಾತಾಡೋದೇ ಬೇಡ. ನನಗೆ ಇಲ್ಲಿರೋಕ್ಕಾಗಲ್ಲ ಹತ್ತು ಕರ್ದನ. ಹ್ಞೂ ಇವಕ್ಕೆ ಒಳ್ಳೇದಲ್ಲ. ಹ್ಞೂ ಹೆಂಗೆ ಹೆಂಗೋ ಮಾತಾಡುತ್ತೆ, ಹೆಂಗೆ ಬೇಕೋ ಹಂಗೆ ಅಂಬುತ್ತೆ ನನ್ನ. ಹೋಗು, ಎಷ್ಟು ದಿನ ಅಂತ ಇಲ್ಲೇ ಇರ್ತೀಯ, ಗಂಡನ ಮನೆಗೆ ಹೋಗು ಅಂಬುತ್ತೆ. ಏನು ಮಾಡೋದಮ್ಮ? ಹ್ಞೂ ಏನು ಮಾಡಬೇಕು ಒಂದು ಗೊತ್ತಾಗ್ತಿಲ್ಲ. ಅಮ್ಮ ಅಲ್ಲಿ ರೋಡಲ್ಲಿ ಯಾಕ ಮಾಮಾರು ಬರ್ತಾ ಇದ್ದಾರೆ? ನಿಮ್ಮ ತಂಗಿ ತಗೇನು ಮಾತಾಡೋಕೆ ಹೋಗ್ಬೇಡ. ಹ್ಞೂ ಅಲ್ಲಿ ನೀನು ಅಳಿಯನ್ ತಗೋನು ಆ ಹುಡುಗಿ ತಗೋ ಮಾತಾಡೋಣ ನಡಿ, ಅವ್ರ ಹತ್ರ ಮಾತಾಡೋಣ ಫಸ್ಟು. ಹಿಂಗೆ ಬೇಕು, ನಾವೆಲ್ಲನ ಇಬ್ಬರು ಅಣ್ಣ ತಮ್ಮಗಳನ್ನ ಭಾಗ ಹೋಗ್ತಾ ಇದ್ದೀವಿ, ನಿಮ್ಮ ಅಮ್ಮಗೆ ಹೇಳಿ ಸೈನ್ ಹಾಕಿ ಕೊಡೋಕ್ಕೆ ಇಬ್ಬರು ಅಣ್ಣ ತಮ್ಮಗಳನ್ನ ಭಾಗ ಹೋಗ್ತಾ ಇದ್ದೀವಿ ಅಂತ ಹೇಳಿ ರೋ ನಿಮ್ಮ ಅಳಿಯನ ಹತ್ರ ಹೇಳೋಣ ನಡಿಯಪ್ಪ. ಹ್ಞೂ ನಡಿ, ಇನ್ನು ಮಾತಾಡಿಸ್ಬೇಡ ನಿನ್ನ ತಂಗಿನ.
ನಾನು ನನ್ನ ತಂಗಿ ದೂರಾಗಾಲೆ ಭಾಳ ದಿವಸ ಆತು, ಇವಾಗ ಯಾಕೆ ಮಾತಾಡ್ಸೋಣ ಬಾ ಸುಮ್ಮನೆ. ನಾನೇನು ಮಾತಾಡ್ಸಕ್ಕೆ ಹೋಗಲ್ಲ.
ಬರ್ಬೇಕಿವರು. ಹ್ಞೂ ನನ್ನ ಮನೆ ಬಾಗ್ಲಕ್ಕೇನೆ ಸುತ್ತಾಡ್ಕ ಸುತ್ತಾಡ್ಕೊಂಡು ಬರ್ಲಿ ಅಂತ ಕಾಯ್ತಿದ್ದೆ ಕಣಮ್ಮ ಮಗಳೇ. ನನಗೆ ಗೊತ್ತಿತ್ತು ಇವ್ರು ಬಂದೇ ಬರ್ತಾರೆ ಅಂತ ಹೇಳಿ. ಹ್ಞೂ ಬರಲಿ ಅಂತ ಕಾಯ್ತಿದ್ದೆ. ಈ ನನ್ನ ಮಗ ಅಬ್ಬಬ್ಬಬ್ಬ ಇಬ್ಬರಳಿದ್ರೆ ಇವನು ಅವನು ಸೇರ್ಕೊಂಡು ನನ್ನ ಬರಬೇಡ ನಮ್ಮ ಮನೆ ಬಾಗ್ಲಿಗೆ ಅಂತ ಅಂದಿದ್ರು. ಹ್ಞೂ ಇವಾಗ ನನ್ನ ಮನೆ ಬಾಗ್ಲಿಗೆ ಹೆಂಗೆ ಬಂದ್ರು ಮತ್ತೆ ಇವರು? ಅಲ್ಲ ಕಣಮ್ಮ, ಯಾಕೆ ಇವಾಗ ಮಾಮಾರು ಬಂದಿರೋದು? ಇವಾಗ ನಿಮ್ಮ ಮಾಮ್ಗಳಿಬ್ರಳು ಭಾಗ ಹೋಗ್ತಾರಂತೆ. ಹ್ಞೂ ಅದಕ್ಕೇನೆ ಹೆಸ್ರಿಗೆ ಮಾಡಿಸ್ಕೋಬೇಕಂತೆ ಹೊಲ ಎಲ್ಲ. ಅದಕ್ಕೇನೆ ಇವಾಗ ನಮ್ಮ ಸೈನ್ ಬೇಕಲ್ಲ, ಅದಕ್ಕೇನೆ ಬಂದವ್ರಿ. ಹ್ಞೂ ನಿಮ್ಮ ಮಾಮ್ಗಳು ಇಬ್ಬರಳು. ಅದಕ್ಕೆ ನೀನೇನು ಇಪ್ಪಟ್ಟು ಯೋಚನೆ ಮಾಡಬೇಡಮ್ಮ ಕಣಮ್ಮ ಮಗಳೇ. ಹ್ಞೂ ನಾನು ಹೇಳ್ತೀನಿ, ಏನು ಐದು ಎಕರೆ ಅಡಿಕೆ ತೋಟ ಐತಿ, ಅದ್ರಾಗ ಒಂದು ಎಕರೆ ತೋಟ ನನಗೆ ಅಡಿಕೆ ತೋಟನ ಕೊಡ್ಲೇಳೇನು? ಹ್ಞೂ ಅಷ್ಟೇ ನಿಪ್ಪಟ್ಟು ಇಬ್ಬರಳು ಬ್ಯಾರೆ ಇವಾಗ ಮಾ ಬೇರೆ ಮಾಡ್ಕೊಂಡು ತಿಂಬಾನ ಅಷ್ಟೇನೆ. ಹ್ಞೂ ಇವಾಗ ಹೆಂಗಿದ್ರು ನನಗೆ ಕೊಡಲೇಬೇಕು, ತೋಟ ಐತೆ ಮೇಲೆ. ಹ್ಞೂ ಕಣಮ್ಮ, ಇವಾಗ ನೀನು ಸೈನ್ ಹಾಕಿದ್ರೇನೆ ಕಣಮ್ಮ ಆಗೋದು. ಹ್ಞೂ ಐದು ಎಕರೆ ಅಡಿಕೆ ತೋಟ ಐತೆ ಅಂತೀಯ, ಹಾಂ ಒಂದು ಎಕರೆ ಕೊಡ್ಲೇಳು ನೀನು. ಅವ್ರು ತಗೊಂಡು ಎಕರೆ ಇಸ್ಕೋಬೇಕು, ಇವ್ರು ತಗೊಂಡು ಎಕರೆ ಇಸ್ಕೋಬೇಕು. ಹಂಗಾದ್ರೇನೆ ಎರಡು ಎಕರೆ ಹೊಲ ಬರುತ್ತೆ. ಎರಡು ಎಕರೆ ಹೊಲ ಬೇಕಪ್ಪ ನಮಗೆ ಅಂತ ಅನ್ಬೇಕು. ಎಷ್ಟು ಎಕರೆ ಐತೆ ಟೋಟಲ್ಲು? ಆರು ಎಕರೆ ಐತೆ, ಅದ್ರಾಗ ಐದು ಎಕರೆ ತೋಟ ಮಾಡ್ಕೊಂಡವ್ರೆಲ್ಲಾನ. ಹ್ಞೂ ಇನ್ನೊಂದು ಎಕರೆ ಬೀಳಿರ್ಬೇಕೇನಪ್ಪ, ಯಾತನ ರಾಗಿ ಪಾಗಿ ಬೆಳ್ಕೊಂಬಕ್ಕೆ ಬೀಳೈತಿ. ಮತ್ತಂಗಾರೆ ಎರಡು ಎಕರೆ ಹೊಲ ಕೊಡೋವರೆಗೂ ನಾನು ಸೈನ್ ಹಾಕಲ್ಲ ಅನ್ನು ಯಮ. ಹ್ಞೂ ಹ್ಞೂ ಕಣಮ್ಮ, ಸುಮ್ಮನೆ ಹಂಗನ್ನು. ದೇಕಯ್ಯ, ಯಾಕೆ ನಿಮ್ಮ ಅಣ್ಣ ಇನ್ನು ನಿಮ್ಮ ಅತ್ತೆ ಬಂದರು? ಇವಾಗ ಇಬ್ಬರು ಭಾಗವಾಗಿ ಒಂದು ಕಣೆ ಲಸ್ಮಕ್ಕ, ನಮ್ಮ ಅಣ್ಣ ಇಬ್ಬರಳುನು ಅದಕ್ಕೇನೆ ಸೈನ್ ಹಾಕ್ಬೇಕಲ್ಲ ನಾನು, ಹೆಣ್ಮಕ್ಳು ಸೈನ್ ಬೇಕಲ್ವಿ ಇವಾಗ, ಅದಕ್ಕೇನೆ ಹ್ಞೂ ಬಂದವ್ರಿ ನಮ್ಮ ಅಣ್ಣನೂ ನಮ್ಮ ಅಕ್ಕೆ. ಅದಕ್ಕೆ ನನ್ನ ಮಗಳಿಗೆ ಹೇಳೈದ್ನಿ, ಇವಾಗೇನು ಅಮ್ಮಿ ನಾವು ಯೋಚನೆ ಮಾಡೋ ಅಂಥದ್ದೇನಿಲ್ಲ ಕಣೆ, ಇಬ್ಬರಳುನು ಬೇರೆ ಮಾಡ್ಕೊಂಡು ಮನ ಅಂತ ಹೇಳೈದ್ ನನ್ನ ಮಗಳಿಗೆ. ಹಾಂ ಇವಾಗೇನು ಈ ನಮ್ಮ ತವ್ರ ಮನೆಗೆ ಸಿಗುತ್ತೆ, ತವ್ರ ಮನೆಗೆ ಸಿಗುತ್ತೆ ಅಂದಮೇಲೆ ನಾನು ನನ್ನ ಮಗಳು ಬೇರೆ ಇರ್ತೀವಿ ಬಿಡೆ, ಅವ್ರನ್ನೇನೇನು ವಾಸಿ ಅಂಥದ್ದೇನಿಲ್ಲ. ಹೌದೇನು ಹಂಗಾದ್ರೆ ಏಳು ಎಕರೆ ಐತೆ ನಿಮ್ಮ ತವ್ರ ಮನೆಯಾಗ ಅಲ್ಲ? ಆರು ಎಕರೆ ಐತೆ ಕಣೆ ಲಸ್ಮಕ್ಕ. ಹ್ಞೂ ಐದು ಎಕರೆ ತೋಟ ಮಾಡ್ಯಾವ್ರಿ ತೆಂಗಿನ ತೋಟನ, ಒಂದು ಎಕರೆ ಬೀಳೈತೆ, ಅದಕ್ಕೆ ಎರಡು ಎಕರೆ ಕೊಡ್ಲೇಳು. ಹ್ಞೂ ನೋಡಮ್ಮ ಹೆಂಗೆ ಪಟ್ಟಂಗಾರೆ ತವ್ರ ಮನೆ ಬೇರೆ ಸಿಗುತ್ತೆ ನಿನಗೆ. ಹ್ಞೂ ಮತ್ತೆ ಕೊಡೋವರೆಗೂ ಬಿಡಲ್ ಬಿಡು ನಾನೇನು. ಹ್ಞೂ ಅವ್ರು ನಮ್ಮ ಅಣ್ಣರಿಬ್ಬರಳು ಏನು ದಿಮಾಕ್ ಮಾಡ್ತಾರೆ ಗೊತ್ತೇ ನನ್ನ ಮೇಲೆ? ಅವ್ರಿಬ್ಬರಳಿದ್ರು ಇಬ್ಬರಳು ಅವರೇ ನಮ್ಮ ಅತ್ತಿಗೆಯವ್ರ ಮಾತು ಕೇಳಿ ನಮ್ಮನ್ನೇ ಮಾತಾಡ್ಸಲ್ಲ. ಹಾಂ ಏನು ಒಂದು ದಿವ್ಸಕ್ಕನೂ ಹಾಂ ಎಂತೆಂತಾರೋ ಎಲ್ಲನ ಗೌರಿ ಹಬ್ದಾಗು ವರಲಕ್ಷ್ಮಿ ಹಬ್ದಾಗು ಎಲ್ಲಾನ ಬಾಗ್ನ ತಗೊಂಬಂದು ಕೊಡೋದು, ಎಲ್ಲ ತವ್ರ ಮನೆಗೆ ಹೋಗಿ ಸೀರೆ ಉಡ್ಕೊಂಬರೋದು ಎಲ್ಲ ಮಾಡ್ತಾರೆ. ಹ್ಞೂ ನಮ್ಗೆ ಅದೇ ಇಲ್ಲ ಅಂದಮೇಲೆ ಅದಕ್ಕೆ ನಾನು ಬರಲಿ ಅಂತ ಹೇಳಿ ಕಾಯ್ತಿದ್ದೆ ಇವನ್ನ ನಮ್ಮ ಅಣ್ಣಯ್ಯನ. ಹ್ಞೂ ಇನ್ನು ಅವನು ಬರ್ಬೇಕು, ಅವನು ಹ್ಞೂ ದೊಡ್ಡಣ್ಣಯ್ಯ ಬರಬೇಕು, ದೊಡ್ಡಣ್ಣಯ್ಯ ಅವನಿಗೆ ಇದಾವಿನ್ನನ ದೊಡ್ಡಣ್ಣಯ್ಯ ಸರಿಯಾಗೆ ಹೇಳ್ತೀನಿ. ಹ್ಞೂ ಅವನು ಅಬ್ಬಬ್ಬಬ್ಬ ಇಲ್ಲಡಮ್ಮ ನಾನು ಟೌನಕ್ಕೆ ಹೋಗಿದ್ದೆ ಕಣೆ ಲಸ್ಮಕ್ಕ, ಅಲ್ಲೇ ಮುಂದೆ ಹೋಗ್ತಾ ಇದ್ದಾನೆ, ಮಾತಾಡಿಸ್ಲಿಲ್ಲ. ಹಾಂ ಟೌನ್ನಾಗೆ ಏನಮ್ಮ ನೀನು ಚೆನ್ನಾಗಿದೀಯ ಅಂತ ಒಂದು ಮಾತು ಕೇಳಲಿಲ್ವಲ್ಲೇ? ಅದು ಎಲ್ಲ ಒಂದೇ ಹೊಟ್ಟೆ ಹುಟ್ತಾರು ಅಷ್ಟೇ. ನಾವೇನು ಇಪ್ಪಟ್ಟೇನು ಯೋಚನೆ ಮಾಡೋ ಅಂಥದ್ದೇನಿಲ್ಲ. ಹಾಂ ನಮ್ಮಮ್ಮ ಎರಡು ಎಕರೆ ಹೊಲ ಸಿಗುತ್ತೆ, ನಾವು ಬೇರೆ ಮಾಡ್ಕೊಂಡು ಹೋಗ್ತೀವಿ ಕಣಕ್ಕ, ಅವರು ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ಅಷ್ಟೇ ಹೋಯ್ತು. ಹ್ಞೂ ಅಷ್ಟೇನೆ, ಇನ್ನೇನು ಮಾಡೋಕ್ಕಾಗುತ್ತೆ? ಅವ್ರನ್ನೇನು ವಾಸಿಯಂಗಿಲ್ಲ, ನಾವೇನು ವಾಸಿಯಕ್ಕಾಗಲ್ಲ ಇನ್ಮೇಲಿಂದ. ಸಾಕು ಎರಡು ಎಕರೆ ಹೊಲ ಸಿಕ್ಕರೆ ಜೀವನ ಮಾಡ್ದೇನು, ತೋಟನೇ ಬೇಕು ಅನ್ನಮ್ಮ. ಹ್ಞೂ ಎರಡು ಎಕರೆ ತೋಟನೇ ಬೇಕು ನನಗೆ, ಅಡಿಕೆ ತೋಟನೇ ಬೇಕು ಅನ್ಬೇಕು. ಹ್ಞೂ ಏನು ಕೊಡ್ಲೇಳು. ಹ್ಞೂ ನಮ್ಮ ಅಪ್ಪ ಸಂಪಾದಿಸಿರೋದು ಎರಡು ಎಕರೆ ಅಡಿಕೆ ತೋಟನೇ ಬೇಕು ಅಂತೀನಿ. ಹ್ಞೂ ಎರಡು ಎಕರೆ ಅಡಿಕೆ ತೋಟ ಸಿಕ್ಕರೆ ಇವತ್ತು ಏನಿಲ್ಲ ಕಣೆ ಲಕ್ಷ್ಮಕ್ಕ. ಹ್ಞೂ ಒಂದು ಐವತ್ತು ಲಕ್ಷ ರೂಪಾಯಿ ಆಸ್ತಿ. ಹ್ಞೂ ನೀನು ಹೆಂಗೆ ಅಂದ್ರೂ ಒಂದು ಎಕರೆ ಹದಿನ ಖಾಲಿ ಜಮೀನೇನೆ ಇವಾಗ ಒಂದು ಹದಿನೈದು ಲಕ್ಷ ಬಾಳ್ತಾ ಇದ್ದಾವೆ. ಇನ್ನು ಅಡಿಕೆ ತೋಟ ಹೆಂಗಲ್ಲ ಅಂದರೆ ಎರಡು ಎಕರೆ ಅಡಿಕೆ ತೋಟ ಇದ್ಬಿಟ್ರೆ ಎಷ್ಟು ತಿಂಗಳು ಒಂದು ವರ್ಷಕ್ಕೆ ಒಂದು ಹತ್ತು ಹದಿನೈದು ಲಕ್ಷ ದುಡ್ಡು ನೋಡ್ಬೋದು. ಹ್ಞೂ ಏನಿಲ್ಲ ನನಗೇನು ಈ ಪಟ್ಟು ಏನು ಬಂದಿಲ್ಲ, ನಾನು ನನ್ನ ಮಗಳು ನೆಮ್ಮದಿಯಾಗಿ ಜೀವನ ಮಾಡ್ತೀವಿ ಅಷ್ಟೇನೆ. ನಾನೇನು ಈ ಪಟ್ಟು ನನ್ನ ಮಗನೂ ಕೇಳಲ್ಲ, ಸೊಸೆನೂ ಕೇಳಲ್ಲ, ಯಾರನ್ನೂ ಕೇಳಲ್ಲ. ನಾನು ನನ್ನ ಮಗಳು ಈ ಪಟ್ಟು ನೆಮ್ಮದಿಯಾಗಿರ್ತೀವಿ ಕಣೆ. ಯಾಕೆ ಲಸ್ಮಕ್ಕ ಹಿಂಗೆ ಮಾತಾಡ್ತಾ ಇದ್ದಾಳೆ ಹಿಂಗೆ ಅಯ್ಯಮ್ಮ? ಏನು ಜಯಕೈ ಅಣ್ಣರು ಬಂದಿದ್ರು ಅದಕ್ಕೇನು. ಹ್ಞೂ ಅವ್ರ ಅಣ್ಣಯ್ಯನವ್ರು ಅದಕ್ಕೆ ಬಂದವ್ರಿ. ಅವ್ರೇನೋ ಅಣ್ಣ ತಮ್ಮಗಳು ಇಬ್ಬರಳು, ಅಣ್ಣ ತಮ್ಮಗಳು ಇಬ್ಬರಳಲ್ಲ ಅವ್ರ ಅಣ್ಣಯ್ಯರು, ಅದಕ್ಕೆ ಬೇರೆ ಹೋಗಿವ್ರಂತೆ, ಸೈನ್ ಹಾಕ್ಬೇಕಂತೆ. ಹ್ಞೂ ತೋಟ ಐತಂತೆ. ಹ್ಞೂ ಅದಕ್ಕೇನೆ ಇವಳು ಇವಾಗ ನನಗೆ ಎರಡು ಎಕರೆ ಹೊಲ ಕೊಡತಕ್ಕ ನಾನು ಸೈನ್ ಹಾಕಲ್ಲ ಬರಲಿ ಅಂತ ಇವಳು. ಹ್ಞೂ ಆರು ಎಕರೆ ಐತೆ ಅಂತ ಹೊಲ ಅಕ್ಕಿ. ಹ್ಞೂ ಇಬ್ಬರಳು ಕರ್ದು ಕಳ್ಸಲ್ಲ, ಏನಿಲ್ಲ, ಮಾತಾಡ್ಸಲ್ಲ. ಇಬ್ಬರಳಿದ್ರು ನಮ್ಮ ಅಕ್ಕಿಯಾರ ಮತ್ತೆ ಕೇಳ್ಕೊಂಡು ಏ ಅವಳ್ದು ಜಂಬ ದೌಲತ್ತು ಮಿಲ್ ಬರಬೇಡ್ರಿ, ಬರಬೇಡ, ನಮ್ಮ ಮನೆ ಮಕ್ಳ ಕಾಲಿಗೆ ಬೇಡ ಅಂದಿದ್ರಂತೆ ಅವ್ರಣ್ಣ ಅಕ್ಕಿ. ಹ್ಞೂ ಇವಾಗ ನಾನು ನನ್ನ ಮಗಳಿಬ್ರಳು ಎರಡು ಎಕರೆ ಹೊಲ ಸಿಗುತ್ತೆ, ಬೇರೆ ಮಾಡ್ಕೊಂಡು ಉಣ್ತೀವಿ, ಎರಡು ಎಕರೆ ಹೊಲ ಐತೆ ಅಂತ ಹೇಳ್ತಿದ್ರಮ್ಮ. ಹ್ಞೂ ಕಣಜ್ಜಿ, ಮತ್ತೆ ನಮ್ಗೆ ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ ಹೇಳು? ಹಾಂ, ಎಷ್ಟು ಬೇಜಾರಾಗೈತೆ. ನಾನು ನನ್ನ ಮಗಳು ಈ ವಾರದಿಂದನೂ ಎಷ್ಟು ಬೇಜಾರು ಮಾಡ್ಕೊಂಡಿದ್ದೀವಿ. ಇನ್ನೇನು ಮಾಡೋಣ? ಹಾಂ, ನಾವು ಇನ್ನೇನು ಮಾಡೋಕ್ಕಾಗಲ್ಲ, ಗಟ್ಟಿ ನಿರ್ಧಾರ ತಗೊಂಡು ಅಷ್ಟೇನೆ. ಇವಾಗ ಅವರು ಯಾಕೆ ಬಂದವ್ರೆ ಅಂತ ಗೊತ್ತು ನನಗೆ. ಹ್ಞೂ ಬರಲೇಬೇಕು ಅವರು. ಹ್ಞೂ ನನ್ನ ಮನೆ ಬಾಗಿಲಿಗೆ ಬರಲೇಬೇಕು ಅಂತ ಕಾಯ್ತಿದ್ದೆ ನಾನು. ಇರಾಳ ಒಬ್ಬಳು ನಾನು ಹೊಚ್ಕಟ ಕರೆದು ಕಳಿಸ್ಬೇಕಾ? ಇಬ್ಬರಳ ಅಣ್ಣ ಇರು, ಇಬ್ಬರಳಿದ್ರು ಹಾಂ ಇರಾಳೊಬ್ಳು ತಂಗಿನ ಕರ್ದು ಕಳಿಸ್ಲಿಲ್ಲ ಅಂದ್ರೆ ನಮಗೆ ಬೇಜಾರಾಗಲ್ವಾ? ಆಗತ್ತಮ್ಮ ಅವರು ಅಂತಾರೇನೆ ಹೇಳು. ಹ್ಞೂ ಕರ್ದು ಕಳ್ಸೋಣ ಅಂಬಲ್ಲ, ಇರೋಳೊಬ್ಳನ್ನ ಎಂತ ಸೆನಕ್ಕೆ ನೋಡ್ಕೋಬೇಕು. ಹ್ಞೂ ನೋಡ್ಕೊಂಬಂಗೆ ಇವಾಗ ನೋಡಿ ಹಂಗೆ ಇದು ಮಾಡ್ತಾರೆ. ಅದಕ್ಕೆ ಪಟೇನು ಅವ್ರೇನು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತಾ ಕಲಸ್ಮಕಯ್ಯ? ನಾವು ಇಷ್ಟು ದಿವಸ ಕೇಳ್ಕೊಂಡ್ವಿ ಬೇಡ್ಕೊಂಡ್ವಿ, ಅದೆಲ್ಲ ಅವ್ರು ಎಷ್ಟು ಇರ್ತಾರೆ, ಇರಲಿ ಅವಳು ಅಷ್ಟೇನೆ. ನಾನು ನಮ್ಮಮ್ಮಯ್ಯ ಈಗ ನಮ್ಮ ಅಣ್ಣ ಇರ್ತಾಗೋ ಬೇಡ, ನಾನು ನಮ್ಮಮ್ಮ ಬೇರೆ ರೂಮ್ ಮಾಡ್ಕೊಂಡು ಬೇಡ ಬ ಬೇರೆ ಬಾಡಿಗೆ ಮನೆ ಮಾಡ್ಕೊಂಡು ಇರ್ತೀವಿ. ಏನು ಎರಡು ಎಕರೆ ಹೊಲ ಬರುತ್ತೆ ನಮ್ಮಮ್ಮಗೆ, ತೋಟ ಬರುತ್ತೆ, ಎರಡು ಎಕರೆನ ನಿಮ್ಮದೇ ಜೀವನ ಮಾಡ್ತೀವಿ ಅಷ್ಟೇನೆ. ಅಷ್ಟೇ ಕಣಮ್ಮಣಿ. ಹ್ಞೂ ನೀನು ಇಪ್ಪತ್ತು ತಲೆ ಕೆಡಿಸ್ಕೋಬೇಡ ಬಿಡು. ಎರಡು ಎಕರೆ ಹೊಲ, ಎರಡು ಎಕರೆ ಅಡಿಕೆ ತೋಟ, ಅಡಿಕೆ ತೋಟದಾಗ ನಿಮ್ಮದೇ ಜೀವನ ಮಾಡ್ಬೋದು. ಹ್ಞೂ ಎರಡು ಎಕರೆ ಅಡಿಕೆ ತೋಟ ಅಂದರೆ ಇವತ್ತು ಬಾಯಿ ಮಕ್ಕ ಇಕ್ಕೆಬೇಕು. ಹ್ಞೂ ನಾನು ನನ್ನ ಕೊಡೋವರೆಗೂ ಈಗಳಪ್ಪ ನಮ್ಮ ಅಪ್ಪನ ಆಸ್ತಿ ನನಗೆ ಕೊಡೋವರೆಗೂ ನಾನು ಸೈನ್ ಹಾಕಲ್ಲ ಅಂತೀನಿ ಅಷ್ಟೇನೆ. ಹ್ಞೂ ಹಾಕ ಕೊಡಲ್ಲ ಅಂತಂದರೆ ಇಲ್ಲ ನಾನು ಹಾಕಲ್ಲ, ನಾನು ಹಂಗಾರೆ ಸೈನ್ ಮಾತ್ರ ನಾನು ಹಾಕದೇ ಇಲ್ಲ ಅಂತೀನಿ ಅಷ್ಟೇನೆ. ಹ್ಞೂ ಎರಡು ಎಕರೆ ಕೊಡು, ನಮ್ಮ ಅಪ್ಪನ ಆಸ್ತಿ ಕೊಡ್ತಾ ಇದೆಯಾ, ನಿನ್ನ ಹೆಂಡತಿ ಮನೆಗಳದೇನು ನನಗೇನು ಕೊಡ್ತಿಲ್ಲ ಕಣೋ, ನಮ್ಮ ಅಪ್ಪನ ಆಸ್ತಿ ನನಗೆ ಕೊಡ್ತಾ ಇದೆಯಾ, ಎರಡು ಎಕರೆ ಕೊಡಲೇಬೇಕು ಅಂತೀನಿ. ಹ್ಞೂ ಇನ್ನು ತವ್ರ ಮನೆ ಆಸ್ತಿ ಸಿಗುತ್ತಮ್ಮ, ಇನ್ನು ತವ್ರ ಮನೆದು ಎರಡು ಎಕರೆ ಸಿಕ್ಬಿಟ್ರೆ ನಮ್ಮ ಜಯ್ಯಕ್ಕ ನಿನ್ನ ಹಿಡಿಯೋಕ್ಕಾಗಲ್ಲ. ಹ್ಞೂ ಎರಡು ಎಕರೆ ಇನ್ನೂ ಅಣ್ಣವ್ರು ಬೇರೆ ಹೊಲ ಕೊಡ್ತಾರಂತೆ. ಕಣೆ ಮಂಜಕ್ಕ, ಅದಕ್ಕೇನೆ ಅವ್ರ ಅಣ್ಣ ಅವ್ರ ಅತ್ತೆ ಬಂದವ್ರಿ. ಹ್ಞೂ ಇನ್ನು ಅವ್ರ ದೊಡ್ಡವ್ರು ಬಂದಿಲ್ಲ, ಇವನು ಸಣ್ಣ ಅಣ್ಣ ಏನೋ ದೊಡ್ಡ ಅಣ್ಣ ಏನೋ ಬಂದವನು, ಇವನೇ ದೊಡ್ಡನಿರ್ಬೇಕೇನಪ್ಪ. ಹ್ಞೂ ಇವನೇ ಬಂದವನಿ. ಹ್ಞೂ ಇನ್ನು ಅದೇನೇನು ಮಾತಾಡ್ತಾರೋ ಏನೋ ಇವಾಗ ಸದ್ಯಕ್ಕೆ ಇವಳನ್ನೇನು ಕೇಳಿಲ್ಲ. ಹ್ಞೂ ಒಳಗೆ ಹ್ಞೂ ಮಗನೂ ಸೊಸೆಯನ್ನು ಕೇಳಕ್ಕೆ ಹೋಗ್ಯಾವ್ರಿ. ಹ್ಞೂ ನೋಡಮ್ಮ, ಅಲ್ಲಿ ತೋಟ ಐತಂತ ಚೆನ್ನಾಗಿದಾರಂತಲ್ವೇ ಅವ್ರ ಅಣ್ಣಯ್ಯರ ಮನೆ ಕಡಿಕೆ? ಹ್ಞೂ ಮಸ್ತಾಗೈತಂತ ಕಣೆ. ಹ್ಞೂ ಆರು ಎಕರೆ ಹೊಲ ಐತಂತೆ, ಅದ್ರಾಗ ಐದು ಎಕರೆ ತೋಟನೇ ಮಾಡ್ಯಾವ್ರಂತೆ. ಅತ್ತೆ ಅವ್ರಿಬ್ರಳು ಬೇರೆ ಹೋಗ್ಯವ್ರಂತೆ ಅವಳು. ಹ್ಞೂ ಅತ್ತೆ ಇವಾಗ ಬೇಕಲ್ಲ ಏಳು ಇರೋಳು ಒಬ್ಳೆ ಒಬ್ಳು ತಂಗಿ. ಅವರು ಅಂತಾರೆ ಏಳು ಇರೋಳು ಒಬ್ಳು ತಂಗಿನ ಅಚ್ಚುಕಟ್ಟಾಗಿ ಕರ್ದು ಕಳಿಸ್ಲಿಲ್ಲ, ಅಕ್ಕಿ ಇವಳು ಇವಾಗ ಹಾಕಲ್ಲ ಅಂತಾಳೆ ಸೈನ್. ಹ್ಞೂ ಕಣೆ ಮಂಜಕ್ಕ, ಈ ಪಾಟಿನ ಇರೋದು ಇವಾಗ ಒಂಥರ ಅವರು ಬೋಲ್ ಪರ್ದಾಡಿರು, ಅವರು ಕರ್ಕೊಂಡು ಹೋಗ್ಲಿಲ್ಲ, ಈ ಪಟ್ಟಿ ಏನು ಬಿಡು ಬೇರೆ ಇರ್ತೀವಿ ಅಂತಾರೆ ತಾಯಿ ಮಗಳಿಬ್ರಳು. ಹ್ಞೂ ಎರಡು ಎಕರೆ ಹೊಲ ಸಿಗುತ್ತೆ ನಮ್ಮ ತವ್ರ ಮನೆಯದು ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಅವರು ಕರ್ಕೊಂಡು ಹೋಗ್ಲಿಲ್ಲ. ಇವಾಗ ಹೆಂಗನ ಒಂದು ಗಟ್ಟಿ ನಿರ್ಧಾರ ತಕೊಂಡವ್ರು. ಹ್ಞೂ ಒಂದು ಏಕೈನ ಜಯಕೈನ ಮಗಳಿಬ್ರಳು ಒಂದು ಗಟ್ಟಿ ನಿರ್ಧಾರ ತಕೊಂಡವ್ರಿ. ಇವಾಗ ಅವ್ರ ತವ್ರ ಮನೆಯವ್ರದ್ದು ಆರು ಎಕರೆ ಹೊಲ ಐತೆ, ತೋಟ ಐತೆ, ಎರಡು ಎಕರೆ ಇವಾಗ ಅಡಿಕೆ ತೋಟ ಸಿಗುತ್ತೆ. ಅಡಿಕೆ ತೋಟ ಸಿಗೋವರೆಗೂ ನಾನು ಸೈನ್ ಹಾಕಲ್ಲ, ಕೊಡೋವರೆಗೂ ನಾನು ನನಗೆ ಕೊಡೋವರೆಗೂ ನಾನು ಸೈನ್ ಹಾಕಲ್ಲ ಅಂತ ಹೇಳ್ತಾ ಇದ್ದಾಳೆ. ಹ್ಞೂ ಅದಕ್ಕೇ ಈ ಪಟ್ಟಿ ಇಬ್ಬರಳು ತಾಯಿ ಮಗಳಿಬ್ರಳು ಇನ್ನು ಹಿಡಿಯೋಕ್ಕಾಗಲ್ಲ. ಹ್ಞೂ ಅಯ್ಯಪ್ಪ, ಇನ್ನು ಎರಡು ಎಕರೆ ಇವಾಗ ಯಾಕೆ ಇಲ್ದಾಗಲೇ ಹಿಂಗೆ, ಇನ್ನು ಎರಡು ಎಕರೆ ಏನೋ ಅಡಿಕೆ ತೋಟ ಸಿಕ್ಕಿರಿ ರಾಮ ರಾಮ ರಾಮ. ಅವರು ಅಣ್ಣ ಇರೋ ಸೆನಕೈದಾರೆ ಹೇಳ್ತವ್ರ ಮನೆ ಕಡೆಗೆ, ಅದಕ್ಕೆ ಹ್ಞೂ ಕೊಡ್ಲೇಳು ಅಂತ ನೋಡ್ತಾ ಇರ್ರಿ. ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.